ಸರ್ಕಾರಗಳು ಅಸ್ಥಿರವಾಗಿವೆ ಬಿಜೆಪಿ ಬಂದ ಮೇಲೆ.
ಕೇಜ್ರಿವಾಲ್ ಹೇಳ್ತಾರೆ.
ಆಯ್ತಾ?
ಅಲ್ಲಲ್ಲ, ಒಟ್ಟಾರೆಯಾಗಿ CM.
ಯಾರು ಟಾರ್ಗೆಟ್ ಮಾಡೋ ಅವಕಾಶ ಅವಶ್ಯಕತೆ ಇಲ್ಲ. ಕೇಜ್ರಿವಾಲ್ದು ಏನು ಇಲ್ಲ ಅಂತಂದ್ರೆ ಕೋರ್ಟ್ಗಳು ಯಾಕೆ ಅವ್ರಿಗೆ ಜಾಮೀನು ಕೊಡ್ಲಿಲ್ಲ ತಕ್ಷಣ? ಇದು ಯಾರೋ ಟಾರ್ಗೆಟ್ ಮಾಡಿದ್ದಾರೆ ಅಂತ ಯಾವ್ದಾದ್ರು ಕೋರ್ಟ್ ಹೇಳ್ತಾ? ಎಲ್ಲ ತಮ್ಮ ರಕ್ಷಣೆಗೆ ಈ ರೀತಿಯ ಮಾತುಗಳನ್ನು ಆಡೋದು ಬೇಕಾಗಿಲ್ಲ. ಇವೆಲ್ಲ ಕರಪ್ಷನ್ ಕೇಸ್ಗಳಲ್ಲಿ ಸಿಕ್ಕಾಕೊಂಡವ್ರನ್ನ ನಾವು ಯಾರು ರಕ್ಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವರನ್ನ ಅವರು ಮಾಡಿದ ತಪ್ಪುಗಳನ್ನು ಎತ್ತಿ ತೋರಿಸಿದ್ರೆ ಟಾರ್ಗೆಟ್ ಅಂತ ಅದು, ಅದಕ್ಕೊಂದು ಟಾರ್ಗೆಟ್ ಅನ್ನೋ ಹೆಸರು. ಇವರು ಮಾಡಿದ ತಪ್ಪುಗಳನ್ನು ತೋರಿಸಿದ್ರೆ ಅದು ಟಾರ್ಗೆಟ್ ಅನ್ನೋ ಹೆಸರು ಇದೆಯಾ ಅದಕ್ಕೆ? ಅರ್ಥ ಮಾಡ್ಕೊಳ್ಬೇಕು. ತಪ್ಪು ಮಾಡಿದವರು ಇವತ್ತು ಉಪ್ಪು ತಿಂದವ್ರು ನೀರು ಕುಡಿಬೇಕಂತಾರಲ್ಲ, ಹಾಗೆ ತಪ್ಪು ಮಾಡಿದವರು ಕಾನೂನಿನ ಅಡಿಯಲ್ಲಿ ಅವರ ಶಿಕ್ಷೆ ಅನುಭವಿಸಲೇಬೇಕಾಗತ್ತೆ. ಆ ಕಾರಣದಿಂದಲೇ ಇದಾಗಿರ್ತಕ್ಕಂಥದ್ದು. ಆದ್ರಿಂದ ತಕ್ಷಣ ರಾಜೀನಾಮೆ ಕೊಡಬೇಕು. ಸಬೂಬುಗಳು ಇಲ್ಲಿ ನಡೆಯೋದಿಲ್ಲ, ಬೇಕಾಗಿಲ್ಲ.
ರಾಜ್ಯಪಾಲರು.
ತಂಗಡಿಗೆ ಅವ್ರಿಗೆ ಪಾಪ ಹಿಂದಿನ ಸ್ಟೋರಿ ಗೊತ್ತಿಲ್ಲ, ಅವರು ಬಿಜೆಪಿಯಲ್ಲಿ ಇದ್ರು, ಅದರಿಂದ ಅದು ಹಳೆ ಸ್ಟೋರಿ ಗೊತ್ತಿಲ್ಲ ಅವ್ರಿಗೆ. ನಾನು ಹೇಳ್ತೇನೆ, ಕಾಂಗ್ರೆಸ್ ಅವಧಿಯಲ್ಲಿ ಎಷ್ಟು ಸರ್ಕಾರಗಳು ನೆಲ ಕಚ್ಚಿವೆ ಹೇಳಿಸಿ, ಅವ್ರಿಗೆ ಲೆಕ್ಕ ಕೊಡಕ್ಕೆ ಹೇಳಿ ನೋಡೋಣ. ಯಾವ ಕರ್ನಾಟಕದಲ್ಲೇನೆ ಏನೇನಾಯ್ತು? ಆಂಧ್ರ ಪ್ರದೇಶದಲ್ಲಿ NTR ಸರ್ಕಾರ ಯಾರು ದಬ್ಬಿದ್ದು? ನೆಲ ಕಚ್ಚಿಲ್ವಾ? ಅದು ತಳಗ್ ಬಿದ್ದಿಲ್ವಾ? ಈ ರೀತಿ ಎಷ್ಟು ಸರ್ಕಾರಗಳಾಗಿವೆ. ಇದು ಕಲಿಸಿಕೊಟ್ಟವರು ಕಾಂಗ್ರೆಸ್ನವರು. ಈಗ ಅದೇ ಬುದ್ಧಿಯಲ್ಲಿ ಮಾತಾಡ್ತಿದ್ದಾರೆ ಅವರು. ನಮ್ಮ ಅವಧಿಯಲ್ಲಿ ಯಾವ ಸರ್ಕಾರಗಳು ಕೆಳಗ್ ಬಿದ್ದಿಲ್ಲ.
ಅಲ್ಲ, ಅವ್ರು ಕಲಿಸ್ಕೊಟ್ರು, ನೀವು ಅದನ್ನ ಕಲ್ತ್ಕೊಂಡು ಮುಂದುವರಿ.
ಅಲ್ಲ, ಯಾವ್ದಾದ್ರು ಬಿದ್ದಿದ್ರೆ ಕರೆಕ್ಟ್ ಹೇಳ್ಬೋದು ನೀವು. ಯಾರೇ ತಪ್ಪು ಮಾಡಿದ್ರೆ ಅವ್ರನ್ನ ಕ್ಷಮಿಸೋದಿಲ್ಲ. ಅದು ನಮ್ಮ ತೀರ್ಮಾನ, ನಮ್ಮ ಸರ್ಕಾರಗಳ ತೀರ್ಮಾನ. ಆದ್ರಿಂದಾಗಿ ತಪ್ಪು ಮಾಡಿದವರು ಕಾನೂನಿನ ಅಡಿಯಲ್ಲಿ ಬರಲೇಬೇಕು. ಅದಾಗಿರ್ತಕ್ಕಂಥದ್ದು. ಏನು ಇಲ್ಲಿ ಸಬೂಬು ಹೇಳ್ತಕ್ಕಂಥದ್ದು ಅದು ಬೇಕಾದಷ್ಟು ಹೇಳ್ತಾರೆ. ಇವತ್ತು ರಾಜ್ಯಪಾಲರು ಏನಕ್ಕಿರ್ಬೇಕು ಮತ್ತೆ? ಅಷ್ಟು ದೊಡ್ಡ ಭವನ ಇಟ್ಕೊಂಡು ಕಾವಲು ಕಾಯ್ಬೇಕು ಅವರು. ಅವರು ಕಾನೂನಾತ್ಮಕವಾಗಿ ಏನ್ ಕೆಲಸ ಮಾಡ್ಬೇಕು ಅವ್ರನ್ನ ಅದನ್ನು ಮಾಡಿದ್ದಾರೆ. ಇದನ್ನು ಮೀರಿ ನಿಮಗೆ ಕಾನೂನಿನ ಬಗ್ಗೆ ನಿಮಗೆ ಗೌರವ ಇದ್ರೆ ಕೋರ್ಟ್ ಇದೆ, ಹೋಗಿ ನ್ಯಾಯಾಲಯ ಫೈಟ್ ಮಾಡಿ ಅಂತ ಹೇಳಲಿಕ್ಕೆ ಇವ್ರು ಯಾರಿಗೂ ಅಧಿಕಾರ ಇಲ್ಲ.
ಸರಿ. ಸರ್, ಈಗ.
ಈಗ ತಪ್ಪು ಅಂತ ಹೇಳಲಿಕ್ಕೆ ಅಧಿಕಾರ ಇರೋದು ಕೇವಲ ಕೋರ್ಟ್ಗೆ. ಆ ಕೋರ್ಟ್ನವ್ರು ಮಾತಾಡಿದ್ರೆ ಅದಕ್ಕೆ ಬೆಲೆ ನಾವು ಕೊಡ್ತೇವೆ. ಮತ್ ಯಾರೇ ಮಾತಾಡಿದ್ರು ಅವರ ರಕ್ಷಣೆಯ ಆಟ ಆಡ್ತಾವ್ರೆ ಅಂತಲೇ ಅರ್ಥ.